ಮಾಡಲಿಂಗು ಕರಿಯ ನಿನಗ ಮೋಸ.
ಕಾಕ ನಿಂಗ ಕಾಕ ಕಾಕ ನಿನಗ ಏ ಕಾಕ ನಿಂಗ ಕಾಕ ನಿಂಗ್ ಕರಿಯ ಏ ಕರಿಯ ಅಂದಾಳೋ ಕಾಕ ಈಕೆ ಕಾಕ ನಿಂಗ ಏ ನಿನ್ನವನಿ ಎಲ್ಲ ಅಣ್ಣ ಕೇಳೈತಿಲ್ಲ ನಿಮಗ?
ಏ, ಇಲ್ಲ, ಸ್ಮಾರ್ಟ್ ಬಾಯ್, ಸ್ಮಾರ್ಟ್ ಬಾಯ್. ಇಲ್ಲ, ಸುಳ್ಳ ಸುಳ್ಳ.
ಅಣ್ಣ ನಿಮ್ಗೆಲ್ರಿಗೂ ಕೇಳೈತಿಲ್ಲದ?
ಬಾಯ್.
ಅವಿ ಅವಿ ಕಲರ್ ಬಗ್ಗೆ ಮಾತಾಡಬೇಡ.
ಹಾ, ಏನದು?
ಕಲರ್ is not important, ಒಳಗಿನ ಕದರ್ ಬಹಳ ಇಂಪಾರ್ಟೆಂಟ್ ಆಕೈತಿ ಮತ್ತ.
ಏ, ಇಲ್ಲ, ಬರ್ರಿ, ಬಾ, ರೊಚ್ಚಗತ್ತನೆ ಬಿಡ್ರಿ, ಕೈ ಬಿಡ್ರಿ.
ಅವಿ ಕಾಕ ಕರಿಯ ಅಂದಿಲ್ ನೀ?
ಹೌದು.
ಕಾಕನ ಕಲರ್ ನೀ ತಲೆ ಮ್ಯಾಗ ಹೊತ್ತ ಅಡ್ಡಾಡ್ತಿ. ನಿನ್ನ ಕಲರ್ ಕಾಕ ಎಲ್ಲಿ ಹೊತ್ತ ಅಡ್ಡಾಡ್ತಾನ ಗೊತ್ತನ?
ಎಲ್ಲಿ? ಏ
ಅಂಗಾಲಾಗ ಇಟ್ಕೊಂಡ್ ಅಡ್ಡಾಡ್ತಾನ, ನೆನಪಿರ್ಲಿ ನಿನಗದ.
ಮಾವ, ನಾನು ಪ್ರೀತಿಯಿಂದ ಕರಿಯ I love you ಕರಿ,
ಕಬ್ಬಿನ ಹೊಲದ ಮೇಲಾನೆ. ಹ ಅವ ಬೆಳ್ಳಿ I love ಅನ್ನೋದಲ್ಲ, ಅವ ಬರ್ಗೆಟ್ಟ ಕೂತಾನವ.
ನೀನು ಬೆಳ್ಳಿ I love you ಬೆಳ್ಳಿ. ಯಾಕ
ಅವಾಗ ಬೆಳ್ಳಿ ನೋಡಲ್ಲಿ 8 ಮಂದಿ ಹಿಡಿದ್ರು ಬಗ್ವಲ್ಲ ಅದು ಹೋರಿ.
ಮಾವ, ನೀ ಯಾವ್ದು ಬ್ರ್ಯಾಂಡ್ ಇರ್ಬೇಕು ನೀನು ಕುಡ್ದಿರೋದು?
ಅಪಿ ಅದು ಪಕ್ಕ ಒರಿಜಿನಲ್ ಚಾಯ್ಸ್.
ಅದಕ್ಕ ಮಾವ ಎಷ್ಟು ಶಕ್ತಿಶಾಲಿ ಬಾಹುಬಲಿ ಆಗಕತ್ತಾನ.
ಅಪಿ ಕುಡ್ದಿಲ್ಲ ಅವ ಕಾಕ.
ಒಡ್ಕೋ.
ಓಡ್ಕೊ
ಅಲ್ಲ ಅನ್ನೋದು, ಅಲ್ಲ ಅನ್ನೋದು. ಮತ್ತೆ ಯಾವ
ಓಡ್ಮಂಕಣ್ಣು ನಿಮ್ಮವನು ಹೊಡ್ಕೋತ.
ಅದ್ ಯಾವ್ದಾದ್ರು ಇನ್ನೊಂದು ಐತ್ಲ, ಒಡ್ಕೋ.
ಅಭಿ ನೋಡ ನಮ್ಮ ಕಾಕ ಎಷ್ಟು ನಿಯತ್ತದನ.
ಹಾ
ಮದುವೆ ಆಗಿ ಇಷ್ಟು ವರ್ಷ ಆಗಿ ತಲೆಂದೆಲ್ಲ ಫುಲ್ ಕ್ರಿಕೆಟ್ ಗ್ರೌಂಡ್ ಆಗೈತಿ ತಲೆ ಅನ್ನೋದು.
ಹಾ. ಏಯ್ ಹೌದು ಮಾವ.
ಆದ್ರೂ ಇನ್ನು ಹಳೆ ಲವ್ ಮರ್ತಿಲ್ಲಲ್ಲ ಕಾಕ. ಇದು ನಿಜವಾದ ಪ್ರೀತಿ ಅಂದ್ರ ಕಾಕ.
ಏ ಬೆಂಕಿ ಮಾವ ನೀ.
ಅಲ್ಲವೇ ನೀವಿಬ್ರು ಯಾವ ಭೇಟಿಯಾಗಿದ್ರಿ?
ಹಾ. ಇಲ್ಲ, ಇವಾಗೆ ನೋಡಿದ್ದು ನಾನು.
ಅಲ್ಲಿ ನೋಡ ಕಾಕ ಏನಂತಾನ, ಇಲ್ಲೇ ಹಿಂದ ಭೇಟಿ ಆಗಿದ್ಲ ತಾಗೇಲೆ.
ಏನದು ಮಾವ, ನಿಂದ ಇದೇ ಊರ?
ಹಾ ಅಪ್ಪಿ ನಮ್ಮ ಕಾಕನ ಮೂಗ ಹಿಂಗೈತಿ.
ಅಯ್ಯೋ, ನಾನು ನೋಡೇ ಇಲ್ಲ. ಅಯ್ಯೋ ಮಾವ, ನಿನ್ನ ಮುಖ ಹಿಂಗೈತಿ ಇನ್ನ.
ಏ
ಇಲ್ಲ ಇಲ್ಲ, ಮನಸ್ಸು ಮನಸ್ಸು ಮನಸ್ಸು.
ಮನಸ್ಸು ಏ ಲೇಸರ್ ಏನ್ ನಿನ್ನ ಕಣ್ಣಿಗೆ ನಾ ಹುಡಿಕಂಡ ಕಾಣತೀನಿ? ಅಲ್ಲ ನಾನು ನೋಡತ್ತೀನಿ, ನನಗ ಲೇಸರ್ ಏನ್ ನನ್ನ ಸೈಡ್ಗೆ ಯಾವ ಎಟ್ಟು ಬರ್ಗೆಟ್ಟಿ ಅಲ್ಲೇ
ತಮ್ಮ ಸುಮ್ಮ ಕುಂದ್ರನಿ.
ತಮ್ಮ ಅನಬೇ ನೀ
ಮತ್ತೇನ್ ಅನ್ಬೇಕು?
ಮಾಮ ಅನ್ಬೇಕು ಒಟ್ಟು ಚೊಕ್ಕ ನಮಗ.
ಅಲ್ಲ, ಅದನ್ನ ಮಾವ ಮಾವ ಅಕ್ಕ ಬಂದಾಳನ, ಮೋಸ್ಟ್ಲಿ ಕುಡಕದನ ಮಾವ.
ಅವೇ ಕುಡುಕನಬಡ ಹೆಡಕ್ ಮುರಿಯುವಂಗ ಬಿಡುತ್ತಾನೆ ನಾವ.
ಮತ್ತೇನ್ ಅನ್ಬೇಕು? ಅಯ್ಯ ಕುಡ್ಕುಲಾರ, ಮತ್ತೇನ್ ಅನ್ಬೇಕ್ರಿ?
ಏ ಮದ್ಯ ಪ್ರೇಮಿಗಳ ನಮಕು
ಮತ್ತೇನ್ ಅನ್ಬೇಕ್ರಿ? ಅಯ್ಯೋ, ಇವ್ರಿಗೆ ಬಿಲ್ಡಪ್ ಬೇರೆ ಕೇಳ ಕುಡುಕರಿಗೆ.
ನಿನಗ್ ಗೊತ್ತನ?
ಏನದು?
ಇಡೇ 4 ವರ್ಷ ಲಾಕ್ಡೌನ್ ಆದ್ರ 20 ರೂಪಾಯಿ ಹಚ್ಚು ಲಿಪ್ಟಿಕ್ ಹಚ್ಚು ಹುಡುಗಿಯಾರಿಂದ ಸರ್ಕಾರ ನಡೆದಿಲ್ಲ ಕಾಕ.
ಮತ್ತೆ?
270 ರೂಪಾಯಿ ಕ್ವಾರ್ಟರ್ ಕುಡಿ ಗಣ ಮಕ್ಕಳಿಂದ ಇಡೀ ಸರ್ಕಾರ ನಡೆದದ ಅವಾಗ.
ಅಯ್ಯೋ, ಕುಡುದು ಯಾವ ಗಟ್ರದಂಟಾಗಿ ಎಲ್ಲೆಲ್ಲ ಒದ್ದಾಡ್ತಾರ.
ಅಯ್ಯೋ ಇದು ಕುದುರೆ ಚಲೋ.
ನೋಡೇ ಇಲ್ಲ.
ಮಾವ ಇದು ಯಾಕೆ ಜಿಗಿದಾಡತ್ತಿ ನೀನು?
ಅಭಿ, ನಿನಗೆ ಇನ್ನೊಂದು ಗೊತ್ತನ?
ಹಾ. ಏನದು?
ನೀ ದಿನ ಕುಡಿತಿ?
ಏ ಇಲ್ಲ, ನಾನು ಹಾಲು ಕುಡಿತೀನಿ, ಹಾಲು ಹಾಲು.
ಈ ವಯಸ್ಸು ನೀವು ಇನ್ನೂ ಬಿಟ್ಟಿಲ್ಲ ಆಕೆ?
ಏ ಇಲ್ಲ, ನಾನು ಹಾಲು ಕುಡಿತೀನಿ, ಶಕ್ತಿ ಬರಲ್ಲ ಅಂತ ಹೇಳಿ.
ಇನ್ನೂ ಈ 20-30 ವರ್ಷಕ್ಕೆ ಆದ್ರೆ ಹಾಲು ಕುಡಿತಿ?
ಏ ಹಾ, ಹಾಲಲ್ಲ, ನಾನು ಎಮ್ಮಿ ಹಾಲು ಕುಡಿತೀನಿ ಅಂದೆ.
ಹಾ, ಅವನ ಕುಡಿ, ಬಾಳ್ ಚಲೋ.
ಯಾಕ?
ಈ ದಾರಿ ಹಿಡ್ದು ಹೋಗಿರ್ತ ಮುಂಜಾನೆ ಆತದ.
ಏ ಇಲ್ಲ, ಅದ್ರೊಳಗೆ calcium, vitamin D, vitamin C ಎಲ್ಲ ಇರುತ್ತ.
ಅಪ್ಪಿ, ಅದನ್ನ ನೀನ ಕುಡಿ, ಇರ್ಲಿ. 3 ಹೊತ್ತು ಹಾಲು ಕುಡಿತಿಲ್ಲ, ದಾಡಿಸೋದಿಲ್ಲ, ಶಕ್ತಿ ಐತಿಲ್ಲ.
ಹೌದು, ಕುಡಿತೀನಿ ನಾನು. ಹೌದು. ಹೌದು.
ಈ ಲೈಟಿಂಗ್ ಕಂಬಳಿಗಾರ ಸಲ್ಯದವಲ್ಲ ಚೆಕ್ ಎರಡು.
ಏ ಕಂಬ ಹೆಂಗ ಅಲ್ಗಾಡ್ಸಕ್ ಬರ್ತೈತ್ರಿ?
ಅಪ್ಪಿ, ನಮ್ಮ ಕಾಕ ನಾನು ಕೂಡಿದ್ವಿ ಅಂದ್ರೆ ದಿನಕ್ಕೆ 20 ಕಂಬ ಅಳಿಗಾಡಿಸ್ತೀವಿ ನಾವು, ಗೊತ್ತನ?
ಹೌದಾ ಮಾವ? ಅಲ್ಗಾಡ್ಸಕ್ ಬರುತ್ ನಿಮಗ?
ಅಪ್ಪಿ, ಅವಂಗ ಅಳಿಗಾಡ್ಸೋದು ಕೇಳ್ಬೇಡ ನೀ, ಬಾಳ ಎಕ್ಸ್ಪೀರಿಯನ್ಸ್ ಬಾಳ ಐತ ಅವಂಗ.
ಮತ್ತ? ಹೌದು ಮಾವ, ನೀ ಅದಕ್ಕ ಹೆಂಗದಿ ನೀನು?
ನಾನು ನಮ್ಮ ಕಾಕ ಕುಡಿದ್ರೆ ದಿನ 20 ಕಂಬ ಅಳಿಗಾಡಿಸ್ತೀವಿ, ಗೊತ್ತನ?
ಏ ಕರಣ ಅಲ್ಗಾಡ್ಸ್ರಿ ನೋಡೋಣ, ಹೆಂಗ್ ಅಲ್ಗಾಡ್ಸ್ತ್ರಿ?
ನಿನ್ನ ಅವನ 3 ಬೇಡ 4 ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲಾ ಕಂಬ ತಾವ ಅಳಿಗಾಡ್ತಾವ.
ಅಯ್ಯೋ, ಅದಕ್ಕೆ ಕೊಡಕರತಾರ ನಾವು.
ನಿಂಗೆ ಇನ್ನೊಂದು ಗೊತ್ತನ ಅಪ್ಪಿ?
ಏನದು?
ಕುಡ್ತಾ ಕುಡಿದು ಓಣಿ ಹಿಡಿದು ಹೊಂಟಿ ಅಂದ್ರೆ ಕಾಕ ಒಂದ್ ನಾಯಿ ನಮ್ಮ ಮುಂದೆ ಬರಂಗಿಲ್ಲ.
ಏ ಹಂಗ್ಯಾಂಗ್ ಬರಂಗಿಲ್ರಿ, ಹಂಗ್ಯಾಂಗ?
ಮ್ಯಾಗ್ ಬಿದ್ದ ಸಾತಿಗತ್ರ.
ಹೋ ಹಂಗನ, ಅದಕ್ಕೂ ಭಯ.
ನಿನಗೆ ಇನ್ನೊಂದು ಗೊತ್ತನ?
ಏನದು?
ನಮ್ಮ ಕುಡುಕರ ಮನೆಗೆ ಯಾರು ಕಳ್ಳರು ಬರಂಗಿಲ್ಲ.
ಏ ಹಂಗ್ಯಾಂಗ್ ಬರಂಗಿಲ್ಲ, ಎಲ್ಲರ ಮನ್ಯಾಗ ಬಂದೇ ಬರ್ತಾರ.
ನಮ್ಮ ಮನ್ಯಾಗ ಏನಿರ್ತಂತ ಬರ್ತಾನ ನಾವು. ಕುಡಿ ಸಂಬಂಧ ನಾವ ಎಲ್ಲ ಡಬ್ ಹಾಕಿರ್ತೀವಿ, ಮತ್ತೆ ಅದಕ್ಕೆ ಬರ್ತಾನ ನಮ್ಮ ಬಗ್ಗಾಕಲ್ಲಿ.
ಅಯ್ಯೋ, ಅದಕ್ಕೆ ನಮ್ಮ ಹೆಣ್ಮಕ್ಳು ನಿಮ್ಮ ಹೆಣ್ಮ್ಯಾಗ ಅಳ್ತಾರ.
ನಿನಗೆ ಇನ್ನೊಂದು ಗೊತ್ತನ?
ಏನದು?
ಮೊನ್ನೆ ನವರಾತ್ರಿಗೆ ಯಾರ್ಯಾರು 9 ದಿನ ಬನ್ನಿ ಗಿಡ ಸುತ್ತಾರ ಕೈ ಎತ್ತ ನೋಡೋಣ.
ಅಯ್ಯೋ, ನಮ್ಮ ಅಕ್ಕ ತಂಗಿಯರ್ಗೆ ಇದು ನವರಾತ್ರಿಯಾಗ ಬನ್ನಿ ಗಿಡ ಸುತ್ತುದು.
ಯಾವ ಆಧಾರ್ ಕಾರ್ಡ್ ಮಂದಿ ದಯವಿಟ್ಟು ಅದೇ ಇಲ್ಲ.
ಅದರ ಅದರ ಚಪ್ಪಾಳೆ ಬರ್ಲಿ ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು.
ಯಾವ ಸಾಕ್ ಬಿಡ್ರಿ ಬೇ, ಇಲ್ಲಿ ಕೇಳ್ತದ.
ಆಹಾ, ನಮ್ಮ ಧಾರಾವಾಹಿ ಬಿಟ್ಟು ಬಂತ ಹೆಚ್ಚಿತ್ತದು. ಹಾ ಹ್ಮ್
ಅದ್ನ ಅಂತೀನಿ ನಾನು. ಧಾರಾವಾಹಿ ಬಿಟ್ಟು ಬಂದು ಇಟ್ಟೋತನ ಕೂತಾರಲ್ಲ, ಅದ ದೊಡ್ಡ ನಮಗ.
ಹಾ, ನವರಾತ್ರಿಯಾಗ ಸುತ್ತುದು.
ಎದಕ್ ಸುತ್ತಿ? ಅವ್ರಿಗೆ ಸುತ್ತವನ?
ಏ ಇಲ್ಲ, ಬನ್ನಿ ಗಿಡ ಸುತ್ತುದು ನವರಾತ್ರಿಯಾಗ.
ನಾನು ಸುತ್ತದ ಬ್ಯಾಡ ಕಾಕ. ಮೈಲಾರಿ ಸುತ್ತಬೇಕಾದ್ರೆ 7 ಕಂಕಣ ಸುತ್ತಿ ಬರ್ಬೇಕ ಅವ್ರ ಮತ್ತೇನ.
ಅಯ್ಯೋ, ನಮ್ಮ ಹೆಣ್ಮಕ್ಳು ಹೇಳ್ರಿ, ಇದು ನಮ್ ಗಂಡಗಳಿಗೆ ಚಲೋ ಆಗ್ಬೇಕಂತೇಳಿ.
ಅವಿ, ಒಂದು ಹಿಂಡಿನೊಳಗ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರೊಳಗ ಎಷ್ಟು ಟಗರ್ ಅದ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಕೈತಿ.
ಹಾ. ಅಯ್ಯೋ ಮಾವ, ನೀ ಬಿಸಿ ಮ್ಯಾಗ್ ಕೈ ಇಟ್ಕೋಬೇಡ.
ಹಂಗ ಯಾಟ ಟೀಮ್ ಎಷ್ಟು ಕಪ್ಪು ಗೆದ್ದೈತಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಅಭಿಮಾನಿಗಳ ಹೃದಯ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ. ಏ ನಾವ್ ಗೆದ್ದೀವ್ರಿ, CSK ದವ್ರು ನಾವ್ ಗೆದ್ದೀವ್ರಿ, ಐದೈದ್ ಕಪ್ ಗೆದ್ದೀವಿ ನಾವು.
ಏಸ್ ಗೆದ್ದಿರಿ? ಆ 5 ಕಪ್ ಮಡಿಚಿ
ಹಾ. ಏ ಯಾಕ? ಹಾ, ಸುಮ್ಮನ ನೀವೇನೋ ಒಂದ್ ಗೆದ್ದಿರ್ಬೇಕು, ನಾವ್ ಐದ್ ಗೆದ್ದಿ.
ಪಕ್ಕ. ಅಭಿ, 1000 ಸಲ ಸೋತು 1000 ಸಲ ಗೆದ್ದು ಒಂದ್ ಸಲ ಸೋತ್ರೆ ಹಿಸ್ಟ್ರಿ ಅನ್ನಂಗಿಲ್ಲ ಅದಕ್ಕ.
ಹಾ ಹಾ, ಮತ್ತೆ
1000 ಸಲ ಸೋತು ಒಂದ್ ಸಲ ಗೆಲ್ಲತಾರಲ್ಲ, ಅದು ಹಿಸ್ಟ್ರಿ ಕ್ರಿಯೇಟ್ ಮಾಡೋದಂದ್ರ ಮತ್ತ.
ಹಾ, ಯಾಕಂದ್ರ ಅಪರೂಪ ಗೆದ್ದಿರಲ್ಲ ನೀವು, ಅದಕ್ಕಂತ ಖುಷಿ ಆಗಾಕತ್ತೈತಿ ನಿಮಗ.
ಅಪಿ, ನಾವು ಗೆದ್ರು ಒಟ್ಟ ಸೋತ್ರು ಒಟ್ಟ. ಈಗ ನಾ ಒಂದ್ ಮಾತು ಕೇಳ್ತೀನಿ ನಿನಗ.
ಹಾ ಹೇಳು.
ಎಲ್ಲ ಬಾಳ ನಮ್ಮ ಏನಿದೆ ನಮ್ಮ ಊರ್ ಹಿರಿಯರಿಗೆ ಅಪ್ಪ ಏನಂದ ಎಲ್ಲಾರು ಕೂಡ 20-20 ಸಾವಿರ ರೂಪಾಯಿ ಸುಂದ್ ನಿನಗೆ 3 ಲಕ್ಷ ರೂಪಾಯಿ ಕೊಡ್ತೀನಿ ನಾ.
ಹೌದು, ಕೊಡು.
ಬ್ಯಾರೆದರಿಗೆ ಅಪ್ಪ ಅನ್ಬೇಕು ನೀ.
ಉದಾಹರಣೆ ಹೇಳತ್ತೀನ ನಾನು.
ಏ ಹಂಗೆಂಗ ಅಪ್ಪ ಅನ್ನಕ್ ಬರ್ತ?
ನಿಮ್ಮ ಅಪ್ಪಗ ನೀ ಅಪ್ಪ ಅಂತಿಲ್ಲ, ಹಂಗ ನಮಗ RCB ನಮಗ ಅಪ್ಪ ಇದ್ದಂಗ ಅದ.
ಹೌದು.
ಕಪ್ಪು ಗೆದ್ರು ಅಪ್ಪನ, ಕಪ್ಪು ಗೆಲ್ಲಿಲ್ಲ ಅಂದ್ರು ಅಪ್ಪನ ಅದ ನಮಗ.
<laughs> ಹೌದನ? ಯಾಕಂದ್ರ ಏನೋ ಒಂದ್ ಡೈಲಾಗ್ ಹೇಳ್ತೀನ್ರಿ.
ಲಘು ಹೇಳ, ಬ್ಯಾಸರ ಆಗ್ಬಾರ್ದ.
ಏ, ಇಲ್ಲ ನೋಡ್ರಿ, ಸರಿಯಾಗಿ ಕೇಳ್ರಿ ನೀವು.
ಅಣ್ಣ ನೀ ಅಳಿಗಾಡಿಸ್ನಿ.
ಮಾವ, ಅದು ನಿನ್ಗೋಸ್ಕರನೇ ಹೇಳ್ತೀನಿ ನೋಡು. ನಾವಿದ್ರೆ ನಿಮಗೆ ಅಂತಾರೆ ಗಂಡು ವಾವ ಅನ್ರಿ.
ಹಾ ಏಯ್ ವಾವಾನು ಮಂದಿ ಅಲ್ಲ, ವಾವಾ ಅಣಸು ಮಂದಿ ಅದ.
ಏ ವಾವ ಅನ್ರಿ. ನಾವಿದ್ರೆ ನಿಮಗೆ ಅಂತಾರೆ ಗಂಡು.
ಗಂಡು
ನಾವಿದ್ರೆ ನಿಮಗೆ ಅಂತಾರೆ ಗಂಡು.
ಲಘು ಹೇಳ ಚಿಗವ.
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾ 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 ಗಾ.
ಸೀದಾ ಹೇಳಿಲ್ಲ ಅಂದ್ರೆ ನಿನ್ನ ತೌಡ ತಗೋತೀನಿ ಈಗ ನಾ.
ಏ, ಅದು ಹೇಳ ಹೇಳ.
ಹಾ ನಾ ಕಾಕ. ಹಾ ಲಘು ಹೇಳ.
ಹಾ, ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಂಡು ಗಂಡು.
ಹಾ ಈಗ ನೀವಿಲ್ಲ ಅಂದ್ರೆ ನಮಗ್ ಗಾಂಡು ಅಂತಾರ.
ಹೌದು.
ಅವಿ ನೀ ಭೂಮಿಗೆ ಹೆಂಗ ಬಂದಿ?
ಏ ಮಾವ, ನೀ ಸುಮ್ಮ ಕೂಡು ನೀ.
ಹೌದಿಲ್ಲ ಕಾಕ? ನ್ಯಾಯ ಅಂದ್ರೆ ನ್ಯಾಯ, ನಮ್ಮ ಗೋಕಾಕ್ ಮಂದಿ ಬೆಳಗಾವ್ ಮಂದಿ ನ್ಯಾಯ. ಹೇಳ, ಈ ಭೂಮಿಗೆ ನೀ ಹೆಂಗ ಬಂದಿ?
ಅದ ನಮ್ಮಪ್ಪ ನಮ್ಮವ್ವ.
ನಿಮ್ಮ ಅಪ್ಪ ಗಾಂಡು ಆಗಿದ್ರಿ ನೀ ಎಲ್ಲಿ ಬರ್ತಿದ್ಯೋ?
ಅಯ್ಯ ಸುಮ್ಮ ಕೂಡು.
ಅಪ್ಪಿ ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ಆ ದೇವರಿಗೆ ಬೆಲೆ.
ಹಾ, ನಾವಿಲ್ಲದೆ. ಹಾ ಹೌದು ಹೌದು.
ಊರಾಗ ನಮ್ಮಂತ ಉಡಾಳ ಸೊಳ ಮಕ್ಕಳಿದ್ರನ ಇಂತ ಹುಡುಗಿಯಾರಿಗೊಂದು ಬೆಲೆ.
ಏ ನಮ್ಮಂತ ಸ್ಮಾರ್ಟ್ ಲೇಡಿಗಳು ಇದ್ರೆ ನಿಮಗೆ.
ಏಯ್ ಯಾವ ಸ್ಮಾರ್ಟ್ ಅಂದವ?
ಏ ಯಾಕೆ ನಾವು ಸ್ಮಾರ್ಟ್ ಇಲ್ಲ? ನಾವೆಲ್ಲ ಸ್ಮಾರ್ಟ್ ಇಲ್ಲ ನಾವು.
ಅಪ್ಪಿ ಎಲ್ಲಿ ಸ್ಮಾರ್ಟ್ ಇರೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ, ಇಲ್ಲಿ ಸ್ಮಾರ್ಟ್ ಇರೋದು ಬಹಳ ಇಂಪಾರ್ಟೆಂಟ್ ಆಗೈತಿ.
ಹಾ ಅಯ್ಯ ಜ್ಯೋತಿ, ನಾವು ಚಂದ ಇದೀವತ್ತ ಅವ್ರಿಗೆ ಹೊಟ್ಟೆ ಕಿಚ್ಚವ್ರಿ.
ಬೇಕಾದಾಗ ಮಾವ,
ಹಲೋ ಹಲೋ.
ಬೇಕಾದಾಗ ಮಾವ.